ಇವನ್ ಯಾರಾದ್ರೂ ಮಾತಾಡಕ್ಕೆ?
ನೀನು ಉಸ್ತುವಾರಿ ನೀನು ಮಾಡಮ್ಮ.
ಒಬ್ಬ ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ? ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ?
ಎಲ್ಲ ವೃದ್ಧಾಪ್ಯದವರ ಸೇರ್ಕ ಪಾಪ ಕಷ್ಟ ಪಡ್ತವ್ರನ್ನ ಕಳಿಸ್ತವ್ರೆ.
ವೃದ್ಧರಂತನ ಹೋಗ್ತೀವಿ ಮನೆಗಂತನ.
ಏನು?
ನೀನ್ ನನ್ನ ಹತ್ರ ಇಟ್ಕೋಬೇಡ.
ವ್ಯಾಲ್ಯೂ ಇರೋರ್ ಕಣ್ಣೀರ್ ಹಾಕಿ.
ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ.
ನಮ್ಮನ್ನೊಬ್ರು ಅಷ್ಟು ಗೌರವ ತೋರ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡು ಇರ್ಬೇಕು ಅಂತ ಅನ್ಸಲ್ಲ. ಬದುಕ್ತಾ ಇರೋದೇ ನಾವು ಮರ್ಯಾದೆಗೋಸ್ಕರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇವನ್ ಯಾರಾದ್ರೂ ಮಾತಾಡಕ್ಕೆ?
ನೀನು ಉಸ್ತುವಾರಿ ನೀನು ಮಾಡಮ್ಮ.
ಒಬ್ಬ ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ? ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ?
ಎಲ್ಲ ವೃದ್ಧಾಪ್ಯದವರ ಸೇರ್ಕ ಪಾಪ ಕಷ್ಟ ಪಡ್ತವ್ರನ್ನ ಕಳಿಸ್ತವ್ರೆ.
ವೃದ್ಧರಂತನ ಹೋಗ್ತೀವಿ ಮನೆಗಂತನ.
ಏನು?
ನೀನ್ ನನ್ನ ಹತ್ರ ಇಟ್ಕೋಬೇಡ.
ವ್ಯಾಲ್ಯೂ ಇರೋರ್ ಕಣ್ಣೀರ್ ಹಾಕಿ.
ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ.
ನಮ್ಮನ್ನೊಬ್ರು ಅಷ್ಟು ಗೌರವ ತೋರ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡು ಇರ್ಬೇಕು ಅಂತ ಅನ್ಸಲ್ಲ. ಬದುಕ್ತಾ ಇರೋದೇ ನಾವು ಮರ್ಯಾದೆಗೋಸ್ಕರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇವನ್ ಯಾರಾದ್ರೂ ಮಾತಾಡಕ್ಕೆ?
ನೀನು ಉಸ್ತುವಾರಿ ನೀನು ಮಾಡಮ್ಮ.
ಒಬ್ಬ ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ? ಒಬ್ಬರನ್ನ ತೇಜೋವಧೆ ಮಾಡೋದು ಎಷ್ಟು ಸರಿ?
ಎಲ್ಲ ವೃದ್ಧಾಪ್ಯದವರ ಸೇರ್ಕ ಪಾಪ ಕಷ್ಟ ಪಡ್ತವ್ರನ್ನ ಕಳಿಸ್ತವ್ರೆ.
ವೃದ್ಧರಂತನ ಹೋಗ್ತೀವಿ ಮನೆಗಂತನ.
ಏನು?
ನೀನ್ ನನ್ನ ಹತ್ರ ಇಟ್ಕೋಬೇಡ.
ವ್ಯಾಲ್ಯೂ ಇರೋರ್ ಕಣ್ಣೀರ್ ಹಾಕಿ.
ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ.
ನಮ್ಮನ್ನೊಬ್ರು ಅಷ್ಟು ಗೌರವ ತೋರ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡು ಇರ್ಬೇಕು ಅಂತ ಅನ್ಸಲ್ಲ. ಬದುಕ್ತಾ ಇರೋದೇ ನಾವು ಮರ್ಯಾದೆಗೋಸ್ಕರ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.